Hi friends, welcome back to my YouTube channel. Beautiful occasion. I am Saanidh from class five, uh, deliver, feeling honored to deliver the speech today. We have gathered here to celebrate the Republic Day. This day marks the goodness that Constitution of India came in effect. Jai Hind! To all proud citizens of India, Honorable Chief Guest, respected H M, teachers, parents and my dear friends. I am Saanidh standing here to deliver a short speech on Independence Day. Hi friends, you are welcome back to my channel. ಇವತ್ತು ಟೀಚರ್ಸ್ ಡೇ ಅಲ್ಲ, ಅದಕ್ಕಾಗಿ ನಾವು ನಮ್ಮದು ಸ್ಕೂಲ್ ಮಕ್ಕಳೆಲ್ಲ ಸೇರಿ ಟೀಚರ್ಸ್ಗೆ ಗೇಮ್ ಆಡ್ತಾ ಇದೀವಿ. ಇದು ನಮ್ಮ ಕ್ಲಾಸಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಮಾಡಿದ್ರು teachers day. Angulimala turned him from a murderer to a kind person. That is the power of a guru. A teacher has the ability to change a student. It's a day of joy and pride. Let us all unite together and make India powerful and peaceful. I thank you all for this wonderful opportunity. Jai Hind, Bharat Mata Ki Jai. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೆ ಕಲಿತ ಸ್ಕೂಲನ್ನು ಬಿಟ್ಟು ಈಗ ಹೊಸ ಸ್ಕೂಲನ್ನು ಜಾಯ್ನ್ ಆಗಿದ್ದೀನಿ. ಹಾಗೆ ನಾನು ನಿಮಗೆ ನನ್ನ ಹಳೆ ಶಾಲೆಯ ಸ್ವೀಟ್ ಮೆಮೊರೀಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಮಕ್ಕಳ ಜೀವನದಲ್ಲಿ ಶಾಲೆ ಅನ್ನೋದು ಒಂದು ಇಂಪಾರ್ಟೆಂಟ್ ಫೇಸ್. ಅದರಲ್ಲೂ ಪ್ರೈಮರಿ ಕ್ಲಾಸಸ್ ಇದೆ ಅಲ್ಲ, ಅಥವಾ ಆ ಏಜ್ ಇದೆ ಅಲ್ಲ, ಅದು ನಮಗೆ ತುಂಬ ಇಂಪ್ಯಾಕ್ಟ್ ಬೀರುತ್ತೆ. ಹೇಗೆ ವೆಟ್ ಮಣ್ಣನ್ನು ಶೇಪ್ ಕೊತ್ತಿ ಅದು ಒಣಗಿದಾಗ ಹೇಗೆ ಪಾಟ್ ಎಲ್ಲ ಆಗತ್ತಲ್ಲ, ಅದೇ ಥರ ಈ ಸಮಯದಲ್ಲಿ ಟೀಚರ್ಸ್ ನಮ್ಮನ್ನು ಹೇಗೆ ಶೇಪ್ ಮಾಡ್ತಾರೆ ಹಾಗೆ ನಾವು ಇಡೀ ಜೀವನ ಇರ್ತೀವಿ. ಈ ಸ್ಕೂಲಲ್ಲಿ ಕಲಿಸಿದ ಪಾಠ, ಆಟ, ಪ್ರತಿಭಾ ಕಾರಂಜಿಗೆ ಪ್ರಿಪ್ರೇಷನ್, ಟೀಚರ್ ಕೊಟ್ಟ ಅಫೆಕ್ಷನ್, ಲವ್, ಕೇರ್ ಎಲ್ಲ ಕೂಡ ನಾನು ಮಿಸ್ ಮಾಡ್ಕೊತೀನಿ. ಇದು ಗೌರ್ಮೆಂಟ್ ಸ್ಕೂಲ್ ಆಗಿತ್ತಲ್ಲ, ಅದಕ್ಕಾಗಿ ಪ ಕಲೀಲಿಕ್ಕೆ ತುಂಬ ಸಿಕ್ತು. ಪಾಠ ಅಷ್ಟೇ ಅಲ್ಲ, ಲೈಫ್ ಸ್ಕಿಲ್ಸ್ ಕೂಡ. ಇಲ್ಲಿ ಆಲ್ಮೋಸ್ಟ್ ಆಟಾಡ್ತಾ ಆಟಾಡ್ತಾನೆ ಪಾಠ ಕಲ್ತಿದ್ದೀವಿ ಅಂತ ಅನಿಸ್ತಾಯಿತ್ತು. ಪ್ರತಿಯೊಬ್ಬರಿಗೆ ಅಟೆನ್ಷನ್ ಸಿಕ್ಕಿದೆ, ಪ್ರತಿಯೊಬ್ಬರಿಗೂ ಟ್ಯಾಲೆಂಟ್ ತೋರಿಸ್ಲಿಕ್ಕೆ ಅವಕಾಶ ಸಿಕ್ಕಿದೆ ಇಲ್ಲಿ.
I am Saanidh. I am Tulasi. We are From fifth standard.
Fifth standard has secured first place in recitation, first place in pick and speech.
ಇಲ್ಲಿ ನಂದು ಪರ್ಸ್ನಲ್ ಹಾರ್ಡ್ ವರ್ಕನ್ನು, ಪರ್ಸ್ನಲ್ ಎಫರ್ಟನ್ನು ಕೌಂಟ್ ಮಾಡಿ ನನ್ನನ್ನು ಹಾನರ್ ಕೂಡ ಮಾಡಿದರು. ಇಲ್ಲಿ ಟೀಚರ್ಸ್ ಮೇಲೆ ಭಯಕ್ಕಿಂತ ಭಕ್ತಿನೇ ಜಾಸ್ತಿ, ಮತ್ತು ತು ಶಿಸ್ತಿನಿಂದ ಹೆದರ್ಕೊಳಕ್ಕಿಂತ ತುಂಟತನ ಮಾಡಿ ಪ್ರೀತಿ ಮಾಡಿದರೆ ಜಾಸ್ತಿ. ಆದರೆ ಏನು ಮಾಡೋದು, ಕೆಲವೊಂದು ಸಾರಿ ನಮ್ಮ ಜೀವನದ ದಾರಿ ಬದಲಾಗೋದು ಅನಿವಾರ್ಯ ಅಲ್ವಾ? ನಾನು ಹಾಗೆ ಹೊಸ ಶಾಲೆಗೆ ಅಡ್ಮಿಷನ್ನಿಗೆ ಹೋಗ್ತಾ ಇದ್ದೀನಿ.
Bye.
Admission ಆಯಿತು, ಯೂನಿಫಾರ್ಮಿಗೆ ಮೆಷರ್ಮೆಂಟೂ ಕೊಟ್ಟಾಯಿತು, ಬುಕ್ಸೂ ತಗೊಂಡಾಯಿತು.
ಅಥವಾ ನನಗೆ ಇಂಜಿನಿಯರ್ ಆಗಲಿ, ಅಥವಾ ನನಗೆ ಒಂದು ಸೋಲ್ಜರ್ ಆಗಲಿ, ಅಥವಾ ನನಗೆ ಇನ್ನೊಂದು ಒಳ್ಳೆ ಒಂದು ಪೊಲಿಟಿಷಿಯನ್ ಆಗಿ ಥಿಂಕ್ ಮಾಡಿದ್ರೆ ಈ ಸಿ ಬಿ ಎಸ್ ಸಿ.
ನನಗೆ ಎಲ್ಲ ಸ್ಟೇಜಲ್ಲೂ ಸಪೋರ್ಟ್ ಮಾಡಿದ್ರಲ್ಲ ಟೀಚರ್ಸ್ ಮತ್ತು ಫ್ರೆಂಡ್ಸ್, ಅವ್ರಿಗೆ ನಾನು ಸರಿಯಾಗಿ ಬಾಯ್ ಹೇಳಿಲ್ಲ ಅಂತ ಹೇಳಿ ಮನಸ್ಸಲ್ಲಿ ಸಣ್ಣ ಗಿಲ್ಟಿತ್ತು. ಅದಕ್ಕೆ ಈ ಐಡಿಯಾ.
My dear and lovely teachers, I always try my maximum to remember what you have taught me and guided me throughout these years. I always try my best to be a lovely and loyal student of this school. Though I am moving to another school, my roots are always attached here only. Thank you, my dear classmates. I have cherished every single moment I spent with you. You all have made my childhood even more beautiful and lovely. I hope that my new school also gives me thousands of sweet memories and proud moments. Hoping for the best, wish me good luck, my dear friends. I need your blessings also. Thank you for watching. Bye bye.